ಈ ನಂಜೇಗೌಡ ಮಾತಾಡೋನಲ್ಲ ಇದನ್ನ ನನ್ನ ಬಗ್ಗೆ, ನಾನು ಬದುಕಿರೋ ತನಕ ನನ್ನ ತಲೆಗಿದ್ದೇ ಇರ್ತದೆ. ಅದಕ್ಕೆ ಆ ಮುಯ್ಯಿ ತೀರ್ಸೇ ತೀರಿಸ್ತೀನಿ ನಂಜೇಗೌಡ, ಬರ್ದಿಟ್ಕ ನೀನು. ನನಗೆ ದೇವ್ರು ಎಲ್ಲೆಲ್ಲಿ ಶಕ್ತಿ ಕೊಡ್ತಾರೋ ಅವಾಗೆಲ್ಲ ಜ್ಞಾಪಿಸ್ಕೊಂತೀನಿ ನಿನ್ನ. ಶಕ್ತಿ ಕೊಡ್ಬೇಕು, ಬರೀ ಬಾಯಿ ಮಾತಲ್ಲಿ ಹೇಳ್ಕೊಂಡು ಹೋಗಕ್ಕಾಗಲ್ಲ. ರಾಜಕೀಯವಾದ ಶಕ್ತಿ ಸಿಕ್ಕಿದ್ರೆ ಅವತ್ತು ನನ್ನ ತಲೆಗೆ ಇದೆಲ್ಲ ಜ್ಞಾಪಕ ಬಂದ್ ಬಂದೇ ಬರ್ತದೆ. ನಿನಗಿನ್ನ ಹಬ್ಬಬ್ಬ ಅಂದ್ರೆ ನೀನು ಎರಡು ತಿಂಗಳು ಎಮ್ ಎಲ್ ಎ, ಇಲ್ಲ ಅಂದ್ರೆ ಎರಡು ವರ್ಷ ಎಮ್ ಎಲ್ ಎ ಅಷ್ಟೇ, ನಿನ್ನ ರಾಜಕೀಯ ಜೀವನ ಮುಗ್ದೋಗ್ತದೆ. ನಾನ್ ಎಮ್ ಎಲ್ ಎ ಆಗೋದು, ನಾನ್ ಮಂತ್ರಿ ಆಗೋದಲ್ಲ, ನಿನ್ನ ರಾಜಕೀಯ ಜೀವನ ಮುಗೀತದೆ. ಸಂಬಂಧಪಟ್ಟಿದ್ದಲ್ಲ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿದ್ದು, ಮಾಲೂರ್ನ ಸ್ವಾಭಿಮಾನಕ್ಕೆ ಸಂಬಂಧಪಟ್ಟಿದ್ದು. ನೀವೆಲ್ಲ ಎಚ್ಚೆತ್ಕೊಳ್ರಿ. ನಾನ್ ಕರಿಬೇಕು, ನಾನ್ ಹೇಳ್ಬೇಕು ಅನ್ನೋದಲ್ಲ, ಎಲ್ಲಿ ದುಡ್ಡು ಕೇಳ್ತಾರೋ ಸನ್ಮಾನ್ಯ ನಂಜೇಗೌಡರು ಹೇಳಿದ್ದಾರೆ, ನಾನು ಒಂದ್ ರೂಪಾಯಿ ಯಾವ ಅಧಿಕಾರಿ ಹತ್ರ ಮುಟ್ಟಿಲ್ಲ, ಹಂಗೇನಾದ್ರೆ ನಮ್ಮ ಮನೆ ಹಾಳಾಗೋಗ್ಲಿ ಅಂತ ಅವರೇ ಹೇಳ್ಕೊಂಡವ್ರೆ. ಹಂಗಾಗಿ ನೀವ್ ಯಾರ ದುಡ್ಡು ಕೇಳಿದ್ರೆ ನೀವ್ ಯಾಕಡೆ ತಗೊಂಡು ಹೊಡೀರಿ ನಾಳೆಯಿಂದ. ನಂಜೇಗೌಡರು ದುಡ್ಡು ತಗೊಳ್ಳಲ್ಲಂತೆ, ನನ್ನ ನೀವ್ ಯಾಕೆ ಕೇಳ್ತೀರಾ ಅಂತ ಕೇಳ್ರಿ ಅಧಿಕಾರಿಗಳು, ಅಲ್ವಾ? ಆ ಇಲ್ಲಾಂದ್ರೆ ಮಾಡಲ್ಲ ಹೋಗಲ್ಲ
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಏಳು ಒಂಬತ್ತು ಒಂಬತ್ತು.
ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡು, ಅದೇ ಜಾಗ ಇರಬಾರ್ದು. ಏನು ಸಬ್ ರಿಜಿಸ್ಟರ್ ಆಫೀಸ್ ನಾಳೆಯಿಂದ ಕೇಳೋದು ಅವರೇ ಹೇಳ್ ಕಳಿಸ್ತಾರೆ, ರವಿ ಅವರೇ ಏ ನಿಮ್ ಎಮ್ ಎಲ್ ಎ ಕೊಡ್ಬೇಕು ಕೊಡ ದುಡ್ಡು ಅಂತ. ಅವ್ರು ಆ ಮಟ್ಟ ಕೊಟ್ಟಾಗ ಡೈರೆಕ್ಟ್ ಆಗಿ ಹೇಳ್ತಾರೆ, ಹೇಳೋದು ಬಾ, ಡೈರೆಕ್ಟ್ ಆಗಿ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಗೋಮಾಳದ ಕಾಸುಗಳು ಯಾರ್ಯಾರು ಕೊಟ್ಟಿದ್ದೀರೋ ನಾನು ರೆಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ. ಈ ಒಂದಷ್ಟು ಜನ ಮನೆ ತಕ್ಕ ಹೋತಾರ ಅವಾಗ್ಲೇ, ಹಸಿಂದು ಆಗಿದೆಯಾ ವಾಪಸ್ ಕೊಟ್ಬಿಡು ಅಂತ. ಗ್ಯಾರಂಟಿ ಆಗಲ್ಲ, ಮಾಡಿದ್ರು ಬಿಡಲ್ಲ, ವರ್ಷ ಅಲ್ಲ ಎರಡು ವರ್ಷ ಆಗ್ಲಿ, ಇಲ್ಲಿಗಲ್ಲ ಯಾವ್ಯಾವ ಆಗವ ಒಂದು ಬಿಡಲ್ಲ. ನೀವು ನನ್ನನ್ನು ಆಮೇಲೆ ಬೇಜಾರು ಮಾಡ್ಕೋಬೇಡ್ರಿ, ನನ್ನನ್ನು ಬೈಕೋಬೇಡ್ರಿ. ಒತ್ತಿ ಒತ್ತಿ ಹೇಳ್ತೀನಿ, ಈ ಬೋಗಸ್ಸು ಯಾವ ಬಿಡಲ್ಲ. ದಿನ ಓಡಾಡು, ನಾನು ಓಡಾಡ್ತೀನಪ್ಪ ನಾಳೆಯಿಂದ ದಿನ ನಿನ್ ಜೊತೆನೇ ಇರ್ತೀನಿ ನಡಿ. ದಿನ ನಾಳೆ ಪ್ರೆಸ್ ಮೀಟ್ ಮಾಡೋ, ಇನ್ನೊಂದ್ಸಲಿ ಬರ್ತೀನಿ. ಹಾ ಮೊನ್ನೆ ಇನ್ನೊಂದ್ಸಲಿ ಮಾಡಿ ಇನ್ನೊಂದ್ಸಲಿ ಬರ್ತೀನಿ, ಗೊತ್ತಾಗ್ಲಿ ಜನಕ್ಕೆಲ್ಲ ಅಲ್ವಾ? ಹಿಂಗಾಗಿ ಸಾಕಷ್ಟು ಸಮಯ ಆಯ್ತು ಅನ್ಕೊಂಡಿದ್ದೀನಿ ಅಧ್ಯಕ್ಷೆ. ಆ ನನಗೇನೆ ಇವತ್ತು ಸ್ವಲ್ಪ ನಾನು ಬರೀ ಏಕವಚನ ಉಪಯೋಗಿಸಿದ್ದೀನಿ ಅಷ್ಟೇ, ಅನ್ಪಾರ್ಲಿಮೆಂಟ್ರಿ ವರ್ಡ್ ಯಾವ್ದು ಉಪಯೋಗಿಸಿಲ್ಲ ಅನ್ಕೊಂಡಿದ್ದೀನಿ ಅಲ್ವಾ? ಸಂಗತಿ ಎಡಿಟ್ ಮಾಡದೆ ಹಾಕ್ರಿ ನೀವು, ಇಲ್ಲಾಂದ್ರೆ ನೀವು ಕೊಟ್ರ ಕೊಟ್ರಿ ಏನಾಗ್ಬಿಟ್ಟದೆ, ಅವ್ರವ್ರಿಗೆ ಇಷ್ಟ ಬಂದಿದ್ದು ಅವ್ರವ್ರ ಒಂದೊಂದು ಒಂದ್ ನಿಮಿಷ ಎರಡು ನಿಮಿಷ ಮಾಡ್ಕೊಂಡ್ಬಿಟ್ಟದೆ. ನಾನು ಏನ್ ಮಾತಾಡಿರ್ತೀನಿ, ನಿಮ್ಗೆ ಇಷ್ಟ ಬಂದ್ರೆ ನಿಮ್ಗೆ ಲ್ಯಾಂಡ್ ಕಳ್ತನ ಬಗ್ಗೆ ಇಷ್ಟ ಆದ್ರೆ ಅದನ್ನ ಮಾಡ್ಕೊಂತೀರಿ ನೀವು. ಆಲ್ದೊಬ್ರು ಹಿಂಗ್ ಹಿಂಗ್ ಹಾಕೊಂಡು ಎಲ್ಲಾ ಕಡೆ ಶೇರ್ ಮಾಡ್ತಾರೆ. ಪವನ್ ಕಲ್ಯಾಣ್ ಅಭಿಮಾನಿಗಳ ಸಂಘದವ್ರು ಒಂದು ಹಾಕಿದ್ರು, ಅಣ್ಣ ಪವನ್ ಕಲ್ಯಾಣ್ ಅವ್ರನ್ನ ಅವರು ಒಂಥರ ಹಾಸ್ಯಾಸ್ಪದವಾಗಿ ಮಾತಾಡಾರೆ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಅವ್ರು ಅದೇ ಒಂದು ವಿಡಿಯೋ ಹಾಕೊಂಡಾರೆ.
ಆ ಹಂಗೆ ಒಂದೊಂದು ಒಂದೊಂದು ಒಬ್ಬೊಬ್ಬರು ಖುಷಿ, ಇದು ಒಂಥರ ಹಬ್ಬ ಆಗ್ಬಿಟ್ಟದೆ ಮಾಲೂರಲ್ಲಿ. ಈಗ ಬಂದಿರೋದು ನೋಡ್ರಿ, ನಾನು ಕೇಳ್ರಿ ಯಾರ್ಯಾರು ಹೇಳಿದ್ದೀನ, ಹಬ್ಬ ಅಂದ್ರೆ ಒಂದ್ ಇಪ್ಪತ್ತು ಜನ ಮುಖಂಡ್ರು ಯಾರು, ಗೋಪಾಲಣ್ಗೆ ಹೇಳಿದ್ದೆ, ಗೋಪಾಲಣ್ಣ ರಾಮಸ್ವಾಮಿ ರೆಡ್ಡಿ ಹೇಳಿ ಅವ್ರೆ, ಗೋಪಾಲಣ್ಗೆ ಹೇಳಿದ್ದೆ, ರಗಣ್ಗೆ ಹೇಳಿದ್ದೆ, ಲೋಕೇಶ್ ಅವ್ರು ನಿಮ್ಗೇನೋ ಮಾಡಿದ್ನ, ಅಧ್ಯಕ್ಷ ನಿಮ್ಗೇನು ಮಾಡಿದ್ನ, ಪುಟ್ಟಸ್ವಾಮಣ್ಣ ನಿಮ್ಗೇನೋ ಮಾಡಿದ್ನ, ಯಾ ಮಹೇಶ್ ಇಲ್ಲಿ ಯಾರಿಗೂ ಹೇಳಲಿಲ್ಲ. ನಾನೇನಾದ್ರೂ ಊರೂರ್ಗೂ ಫೋನ್ ಮಾಡಿ ಹಿಂಗೆ ತೊಂದರೆ ಆಗಿದೆ, ಇದ್ರ ವಿರುದ್ಧ ಹೋರಾಡ್ಬೇಕು ಅಂದ್ರೆ ಮಾಲೂರು ಟೌನ್ ಆಗ ಮಳೆ ಬಿದ್ರೆ ನೀರ್ ಕೆಳಕ್ ಬೀಳಲ್ಲ ನಂಜೇಗೌಡ, ಹುಷಾರಾಗಿರೋ, ಹಂಗ್ ಬರ್ತಾರೆ ಜನ. ರೊಚ್ಚಿಗೆ ತೆಗೆರಿ ನಿನ್ ಮೇಲೆ, ರೊಚ್ಚಿಗೆ ತೆಗೆರಿ ನೀವ್ ಮಾಡ್ತಾ ಇರೋ ಅನಾಚಾರಗಳ ಮುಂದೆ. ಕಾಂಗ್ರೆಸ್ ಅವರೇ ನಿನ್ ಜೊತೆ ಉಳಿಯಲ್ಲ ನಂಜೇಗೌಡ, ಒಬ್ರು ಉಳಿಯಲ್ಲ. ಕಾಂಗ್ರೆಸ್ ಅವರೇ ವಿರೋಧ ಮಾಡ್ತಾರೆ, ಕಾಂಗ್ರೆಸ್ ಅವರೇ ಉಳಿಯಲ್ಲ. ನೋಡಿ, ಇದು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಇದ್ರಲ್ಲ ಮಾಜಿ, ಅವ್ರದ್ದು ಜಾಗ ಇದು. ನಾನು ಕೊಟ್ಟಿ ಸ್ವಲ್ಪ ಎಲ್ಲ ವಿವರಣೆ ಮಾಡಿ ಅಂತ ಅವರೇ ಬಿಟ್ಟಿರೋದು ನಾನು. ಇದಕ್ಕಿಂತ ಬೇಕಾ? ಆ ನನ್ ಜಾಗ ಇಲ್ಲ ಅಂತ ಹೇಳಿದ್ದೆ ನಿಮ್ಗೆ, ಜಾಗ ಉಪಯೋಗಿಸ್ಕೊಳ್ಳಿ. ಒಳ್ಳೆ ಎಜುಕೇಟೆಡ್ಸ್ ಅವರು, ಮಧುಸೂದನ್, ಪ್ರದೀಪ್ ರೆಡ್ಡಿ, ಇಂಥವ್ರೆಲ್ಲ ಎಜುಕೇಟೆಡ್ಸ್. ಅವ್ರನ್ನೆಲ್ಲ ಮಾಡ, ಅವ್ರನ್ನೇನ್ ಮಾಡ್ತೀವಿ? ಟೌನ್ ಪ್ಲಾನಿಂಗ್ ಮಾಡ್ತೀಯಾ?
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ಬಿಜೆಪಿಯಲ್ಲಿ ಅವನು.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ರು ಅವ್ರು ಬಿಜೆಪಿ, ಅವ್ರನ್ನ ಟೌನ್ ಪ್ಲಾನಿಂಗ್ ಮಾಡಲ್ಲ. ಅವ್ರಿಗೇನು ಕೆಲಸ, ಮೊನ್ನೆ ಬ್ಲಾಕ್ ಕಾಂಗ್ರೆಸ್ ಮಾಡಿ ಇವರೆಲ್ಲ ಈ ಮಾತಾಡೋ ವಿರುದ್ಧ ಮಾತಾಡಿ ತೆಗೆದ್ಬಿಟ್ಟರು. ಇಲ್ಲಿ ಅವ್ರ ಇಷ್ಟ ಅದು, ಯಾರನ್ನಾರು ಹಾಕೊಳ್ಳಿ ಯಾರನ್ನಾರು ತೆಗಿಲಿ. ಮಾಲೂರ್ ಒಳ್ಳೇದಾಗಂತವ್ರನ್ನ ಯಾರು ಮಾಡ್ತೀನಿ ನೀನು? ಆ ಒಬ್ಬೊಬ್ಬರಿಗೂ ಹತ್ತು ಪೋ ಒಂದು ಪೋಸ್ಟ್ನ ಹತ್ತು ಜನ ಕೇಳ್ತಾನೆ, ನಾನು ಮಾಡ್ತೀನಿ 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 ಅಂತ. ಅವರು ನಿಷ್ಠೆಯಿಂದ ದಿನಾ ಓಡಾಡ್ಬೇಕು, ಇಲ್ಲ ಅಂದ್ರೆ ಅವ್ರು ಹೋಗಲ್ಲ ನಾಳೆಯಿಂದ ಮನೆಗೆ. ಆಮೇಲೆ ಯಾರಿಗೋ ಒಬ್ರಿಗೆ ಮಾಡ್ಬಿಡೋದು, ಆಮೇಲೆ ಯಾರ ಮೇಲೆ ಒಬ್ಬರ ಮೇಲೆ ಹಾಕ್ಬಿಡೋದು. ಹಾ ಸಾಕಷ್ಟು ಸಮಯ ಆಯ್ತು ಅನ್ಕೊಂಡಿದ್ದೀನಿ. ನನಗೆ ಅವ್ರು ಹೇಳಿರೋದಕ್ಕೆ ಅಷ್ಟಕ್ಕೂ ನಾನು ಕೊಟ್ಟಿದ್ದೀನಿ ವಿತ್ ಡಾಕ್ಯುಮೆಂಟ್ಸ್. ಇನ್ನು ನಾನು ಮಾಡಿರೋದಕ್ಕೆ ಅದನ್ನು ಇಲ್ಲ ಅಂತ ಕೊಡ್ಬೇಕು, ಡಾಕ್ಯುಮೆಂಟ್ಸ್ ತಗೊಂಡು ಬರ್ಬೇಕು. ಇಲ್ಲಾಂದ್ರೆ ಮತ್ತೆ ನಾಳೆ ಬರ್ತೀನಿ ತಿರ್ಗಿ ನಾನು ನಾನು ಓಡೋಗ್ತೀನಂತೆ. ಅದೆಲ್ಲೋ ಅಧ್ಯಕ್ಷೆ ಪ್ರೆಸ್ ಮೀಟ್ ಮಾಡಿ, ಏ ಹುಷಾರೋ ಅಪ್ಪ ಹುಡುಗ್ರ, ಅವ್ರ ಜೊತೆ ಇರೋರು ಓಡೋಗ್ಬಿಡ್ತಾನೆ ಮಾಡ್ಬಿಟ್ಟೆ ಅಂತ. ನಾನ ವೀರಪುತ್ರ ಮಂಜು ಇದೆಯಾ? ವೀರಪುತ್ರ ಮಂಜು ಬಂದಾರ? ಆತ್ಮಕ್ಕೆ ಸಂಬಂಧ ಇಲ್ದಿದ್ದ ಇದು ತಗೊಂಡೋಗಿ ಪೊಲೀಸ್ಗೆ ಸರೆಂಡರ್ ಮಾಡಿಸ್ಬಿಡ್ತಾನೆ. ಬಂಡೇಲಿ ಯಾರೋ ಸತ್ತೋಗ್ತಾರೆ, ಸರೆಂಡರ್ ಮಾಡಿಸ್ಬಿಡ್ತಾನೆ. ಸರೆಂಡರ್ ಮಾಡಿಸಿ ಒಂದೂವರೆ ವರ್ಷ ಜೈಲಲ್ಲಿ ಇರ್ತಾನೆ. ಯಾವಪ್ಪ ಅಂತ ಬರ್ಲೇ ಇಲ್ಲ, ತಪ್ಪಿಸ್ಕೊಂಡ್ಬಿಡೋಣ. ನಮ್ ಜೊತೆಲಿದ್ದಾಗ ಆಗಿದ್ದ ಕತೆ ಇದು. ಇದ್ದ ಯಾವಾಗ ಸರೆಂಡರ್ ಮಾಡಿಸ್ತಾನೆ? ಪೊಲೀಸವ್ರು ಬೇಕಲ್ಲ ಇದಕ್ಕೆ, ಏನಕ್ಕೆ ಬಂಡೆಗಳಿಗೆ? ಅದಕ್ಕೆ ಅವ್ರ ಹತ್ರ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ವೀರಪುತ್ರ ಮಂಜುನ ಸರೆಂಡರ್ ಮಾಡಿಸಿ ಒಂದು ವರ್ಷ ಜೈಲಂಗ್ ಕೊಳೆಂಗ್ ಮಾಡ್ತೀಯ. ಆ ತರ ಮಾಡಲ್ಲ ನಂಜೇಗೌಡ ನಾನು. ನನ್ನ ಜೊತೆಗಿರೋರಿಗೆ ಅದೇ ಹೇಳ್ದಲ್ಲ, ಏನೋ ಶೂಟ್ ಅಟ್ ಸೈಟು, ಏನು ಗಡಿಪಾರು, ಇವೆಲ್ಲ ಜೊತೆಗಿರೋರ್ ನಿಂತ್ಕೊಂಡು ಅವ್ರಿಗೆ ಹಾಕಿರೋದು ಅವಾಗ. ನಿಂಗೆ ಅದು ಗೊತ್ತಾಗಲ್ಲ, ಆ ರಾಜಕಾರಣ ನೀನ್ ನೋಡಲ್ಲ. ನೀನ್ ಬರೀ ರೋಪ್ ಹಾಕಿದ್ರೆ ಕಾಲು ಹಿಡ್ಕೊಂಡ್ಬಿಡ್ತೀಯ, ಓಡಿದ್ರೆ ಜೋರಾಗಿ ಬೈಸ್ಕೊಂಡು ಓಡಾಡ್ತೀಯ. ಹಾ, ಯಾರು ಹಿಂದ್ ಬೀಳೋದು ಹಿಂದ್ ಬಿದ್ರೆ ಓಡ್ಬಿಡ್ತೀಯ ನೀನು. ಹಾ ನೋಡಿ ಹೆಂಗ್ ಹೆಂಗ್ ಜ್ಞಾಪಿಸ್ತಾರೆ ರಾಜೇಂದ್ರ, ಏನ್ ಜ್ಞಾಪಿಸ್ತಾರೆ ಗೊತ್ತಾ? ಬ್ಲಾಸ್ಟ್ ಆಗಿ ಸತ್ತಾಗಿದ್ನ ಆಕ್ಸಿಡೆಂಟ್ ಅಂತೇಳಿ ಲಾರಿಗೆ ಹಾಕ್ಸ್ಬಿಟ್ಟಿದ್ದನು. ಹಿಂಗ್ ಒಂದೊಂದು ನೀನು ಹೊಸಕೋಟೆಗೆ ಹೋಗಿ ಹುಡುಕ್ಬೇಕು ನಂದು. ನೀನ್ ಇಲ್ಲೇ ಎತ್ಕೊಂಡ್ರೆ ಒಬ್ಬೊಬ್ರು ಒಂದೊಂದು ಹೇಳ್ರಿ ಅಂದ್ರೆ ಸಾವಿರವೇ ಬೇಕಾ ನಿನ್ಗೆ? ಗೌರವದಿಂದ ಇದ್ದೆ ನಿನ್ನ ಬಗ್ಗೆ ನಾನು. ಆ ನಿನ್ನ ಒಬ್ಬನ ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ನೀನು ಕಾಂಗ್ರೆಸ್ ಪಕ್ಷನ ಬಳಸ್ಕೊಬೇಡ, ಅವ್ರನ್ನ ಇವ್ರನ್ನ ಸೇರ್ಸ್ಕೊಂಬೇಡ ನಿನ್ಗೋಸ್ಕರ. ನೀನು ನಿನ್ನ ಕುಟುಂಬದಲ್ಲಿ ಯಾರ್ಯಾರು ಶಾಮೀಲಾಗಾರ ಅವ್ರಿಗೆ ಮಾತ್ರ. ಯಾರು ಜನಗಳ ಹತ್ರ ವಸೂಲಿ ಮಾಡ್ತಾ ಇದ್ರಿ ಅವ್ರನ್ನೇ ಬೈತಾ ಇರೋದು. ನೀನ್ ಅವ್ರನ್ನ ಎತ್ಕಟ್ಕೊಂಡು ಪಾಪ ನೀವು ಸಿಕ್ಕಾಕೊಂಬೇಡ್ರಿ. ಪ್ರತಿಯೊಂದು ವಿಡಿಯೋಗಳಿರ್ತವೆ.